ಮಂಗಳಗೌರಿ ವ್ರತ ಕಥೆ. ಎಲೈ ಕೃಷ್ಣ ಸ್ವಾಮಿಯೇ, ನಿನ್ನಿಂದ ಬಹು ಕಥೆಗಳನ್ನು ಕೇಳಿದೆನು. ಆದರೂ ಪುತ್ರಾಯುಹ ಪ್ರದವಾದ ಮತ್ತೊಂದು ವ್ರತವನ್ನು ನನಗೋಸ್ಕರವಾಗಿ ಹೇಳು ಎಂದು ಧರ್ಮರಾಯನು ಕೇಳಲು ಶ್ರೀಕೃಷ್ಣನು, ಎಲೈ ರಾಜೇಂದ್ರನೇ ಕೇಳು, ಪುತ್ರಾಯ ಪ್ರದವಾಗಿಯೂ ಪುತ್ರಿಗೆ ವೈಧವ್ಯ ಪರಿಹಾರಕವಾಗಿಯೂ ಇರುವ ಪುಣ್ಯಕಥೆಯನ್ನು ಹೇಳುವೆನು ಕೇಳು. ಹೇಗೆಂದರೆ, ಪೂರ್ವಕಾಲದಲ್ಲಿ ಕುಂಡನೀಪುರವೆಂಬ ಪಟ್ಟಣದಲ್ಲಿ ಮಹಾಧನಿಕನಾಗಿ ದೇವ ಬ್ರಾಹ್ಮಣ ಭಕ್ತಿ ಸಂಪನ್ನನಾದ ಧರ್ಮಪುರುಷನೆಂಬ ವರ್ತಕನಿದ್ದನು. ಆತನಿಗೆ ಮಕ್ಕಳಿಲ್ಲದ ವ್ಯಸನವೊಂದು ಹೊರತು ಮತ್ತಾವ ಚಿಂತೆಯೂ ಇರಲಿಲ್ಲ. ಇಂಥ ಧನಿಕನ ಮನೆಗೆ ನಿತ್ಯವೂ ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸಿದ ಸನ್ಯಾಸಿನಿಯು ಭಿಕ್ಷಕ್ಕಾಗಿ ಬಂದು ಆ ಧನಿಕನ ಹೆಂಡತಿಯ ಕೈಯಲ್ಲಿ ಭಿಕ್ಷವನ್ನು ಸ್ವೀಕರಿಸದೆ ಸುಮ್ಮನೆ ಹೊರಟು ಹೋಗುತ್ತಿದ್ದನು. ಇದರಿಂದ ವರ್ತಕನ ಹೆಂಡತಿಗೆ ತುಂಬಾ ದುಃಖವುಂಟಾಗಿ ಒಂದು ದಿನ ತನ್ನ ಗಂಡನೊಡನೆ, ಸ್ವಾಮಿ, ನಮ್ಮ ಮನೆಗೆ ಪ್ರತಿದಿನವೂ ಒಬ್ಬ ಸನ್ಯಾಸಿಯು ಭಿಕ್ಷಕ್ಕೆ ಬರುತ್ತಾನೆ, ಆದರೆ ನನ್ನ ಕೈಯಿಂದ ಭಿಕ್ಷವನ್ನು ಮಾತ್ರ ಮುಟ್ಟುವುದಿಲ್ಲ. ಇದರಿಂದ ನನಗೆ ತುಂಬಾ ವ್ಯಸನವಾಗುತ್ತಿದೆ, ಏನು ಮಾಡಲಿ ಎಂದು ಹೇಳಿದಳು. ಅದಕ್ಕೆ ಆ ವರ್ತಕನು, ಇದಕ್ಕಾಗಿ ನೀನು ಕೈ ತುಂಬ ಚಿನ್ನದ ಹಣವನ್ನು ತುಂಬಿಕೊಂಡಿದ್ದು ಅವನು ಬಂದ ಕೂಡಲೇ ಅವನ ಜೋಳಿಗೆಯಲ್ಲಿ ಹಾಕಿಬಿಡು ಎಂದು ಹೇಳಿದನು. ಅದರಂತೆ ಆ ವರ್ತಕನ ಹೆಂಡತಿಯು ಮಾರನೆಯ ದಿನ ಮಾಡಲು ಆ ಸನ್ಯಾಸಿಯು ವರ್ತಕನ ಪತ್ನಿಯನ್ನು ಕುರಿತು, ನೀನು ಅಪುತ್ರವತಿಯಾಗು ಎಂದು ಶಪಿಸಿದನು. ಆಗ ಅವಳು ಗಡಗಡನೆ ನಡುಗುತ್ತಾ, ಎಲೈ ದೇವನೇ, ಈಗ ನಾನೇನೋ ನಿನ್ನ ಶಾಪಕ್ಕೆ ಗುರಿಯಾದೆನು. ಇದು ಪರಿಹಾರವಾಗುವ ಬಗೆ ಹೇಗೆ? ಅದನ್ನು ನನಗೆ ಹೇಳಬೇಕೆನ್ನಲು ದಯಾಳುವಾದ ಆ ಸನ್ಯಾಸಿಯು, ಎಲೈ ನಾರಿಮಣಿಯೇ, ಈಗ ನಾನು ಹೇಳುವುದನ್ನು ನಿನ್ನ ಪತಿಯ ಸಂಗಡ ಹೇಳು, ಮರೆಯಬೇಡ. ನಿನ್ನ ಪತಿಯು ಕರಿಯ ವಸ್ತ್ರವನ್ನು ಧರಿಸಿ ಕಪ್ಪು ಕುದುರೆಯನ್ನು ಹತ್ತಿ ಅರಣ್ಯಕ್ಕೆ ಹೊರಟು ಪ್ರಯಾಣ ಮಾಡುತ್ತಾ ಯಾವ ಸ್ಥಳದಲ್ಲಿ ಕುದುರೆ ಮುಗ್ಗರಿಸುವುದೋ ಅಲ್ಲಿ ನಿಂತು ನೆಲವನ್ನು ಅಗೆದು ನೋಡಿದರೆ ನವರತ್ನಮಯನಾಗಿ ಸುವರ್ಣದಿಂದ ಕಟ್ಟದ ಮನೋಹರವಾದ ಒಂದು ದೇವಾಲಯವು ಕಾಣುವುದು. ಅದರಲ್ಲಿ ಸರ್ವಮಂಗಳೆಯಾದ ಗೌರಿಯು ವಾಸವಾಗಿರುವಳು. ಅವಳನ್ನು ಭಕ್ತಿಯಿಂದ ಪೂಜಿಸಿದರೆ ನಿನಗೆ ಈ ಶಾಪ ವಿಮೋಚನೆಯಾಗಿ ಪುತ್ರ ಪ್ರಾಪ್ತಿಯುಂಟಾಗುವುದು ಎಂದು ಹೇಳಿ ಆ ಸನ್ಯಾಸಿಯು ಮಾಯವಾದನು. ಬಳಿಕ ಗಂಡನು ಮನೆಗೆ ಬಂದ ಮೇಲೆ ಹೆಂಡತಿಯು ನಡೆದ ಸಂಗತಿಯನ್ನೆಲ್ಲ ವಿವರಿಸಿ ಹೇಳಲು ವರ್ತಕನು ಖಿನ್ನನಾಗಿ ವಿಧಿಯಿಲ್ಲದೆ ಶಾಪ ವಿಮೋಚನಾಕಾಂಕ್ಷೆಯಿಂದ ಕರಿಯ ವಸ್ತ್ರವನ್ನು ಧರಿಸಿ ಕಪ್ಪು ಕುದುರೆಯನ್ನು ಹತ್ತಿ ಅರಣ್ಯವನ್ನು ಹೊಕ್ಕು ನಾನಾ ವೃಕ್ಷ ಸಮೂಹಗಳನ್ನು ಮೃಗ ಸಂಕುಲಗಳನ್ನು ನೋಡಿ ಆಶ್ಚರ್ಯ ಹೊಂದಿ ಭಯಪಡುತ್ತಾ ಅಲ್ಲಲ್ಲೇ ಅಲೆಯುತ್ತಿದ್ದನು. ಆದರೂ ಅವನಿಗೆ ಧ್ಯೇಯ ಸ್ಥಾನವು ದೊರೆಯಲಿಲ್ಲವಾದ ಕಾರಣ ಒಂದಾನೊಂದು ಕೆರೆಯಲ್ಲಿ ಸ್ನಾನ ಮಾಡಿ ನಿತ್ಯ ಕರ್ಮವನ್ನು ತೀರಿಸಿಕೊಂಡು ಪುನಃ ಕುದುರೆಯನ್ನೇರಿ ಮುಂದೆ ಹೊರಡಲು ಸ್ವಲ್ಪ ದೂರದಲ್ಲಿ ಕುದುರೆಯು ಮುಗ್ಗರಿಸಿ ನಿಂತುಕೊಂಡಿತು.
ಆಗ ಧರ್ಮಪಾಲನು ಕುದುರೆಯಿಂದಿಳಿದು ನೆಲವನ್ನು ಅಗೆದು ನೋಡಲು ಅಲ್ಲಿ ದಿವ್ಯವಾದ ಮನೋಹರವಾದ ರತ್ನರಾಜಿಗಳಿಂದ ನಿರ್ಮಿತವಾದ ದೇವಾಲಯವು ಕಾಣಿಸಿತು. ಆಗ ಆತನು ಆಶ್ಚರ್ಯಯುಕ್ತನಾಗಿ ತನ್ನ ಹೆಂಡತಿಗೆ ವಿಶಾಪವನ್ನು ಕೊಟ್ಟ ಸನ್ಯಾಸಿಯ ಮಾತನ್ನು ಸ್ಮರಿಸಿಕೊಳ್ಳುತ್ತಾ ಭಕ್ತಿವಂತನಾಗಿ ಅರಣ್ಯವನ್ನೆಲ್ಲ ಹುಡುಕಿ ಪೂಜಾ ದ್ರವ್ಯಗಳನ್ನು ಹೊಂದಿಸಿಕೊಂಡು ಸ್ನಾನ ಸಂಧ್ಯಾವಂದನಾದಿ ನಿತ್ಯ ಕರ್ಮವನ್ನು ನೆರವೇರಿಸಿ ಹೊಂಬಣ್ಣದ ವಸ್ತ್ರ, ಚಂದನ, ಗಂಧ, ಶುಭಕರವಾದ ಮಂತ್ರಾಕ್ಷತೆ, ಸಂಪಿಗೆ, ಜಾಜಿ, ಸೇವಂತಿಗೆ ಮೊದಲಾದ ಹೂಗಳು, ಷಡ್ರಸೋಪೇತವಾದ ಪಕ್ವಾನ್ನ ಭಕ್ಷ್ಯಭೋಜನಗಳನ್ನು ಸಿದ್ಧಪಡಿಸಿಕೊಂಡು ದೇವಿಗೆ ಧ್ಯಾನಪೂರ್ಣವಾಗಿ ಪಂಚಾಮೃತ ಸ್ನಾನ ಮೊದಲು ಷೋಡಶೋಪಚಾರ ಪೂಜೆಯನ್ನು ಮಾಡಿ ಸ್ಥಿರ ಮನಸ್ಸಿನಿಂದ ಸುಗುಣೋಪಾಸಕನಂತೆ ಗೋಪ್ಯವಾಗಿ ತನ್ನ ಮನಸ್ಸಿನಲ್ಲಿ ದೇವಿಯನ್ನು ಧ್ಯಾನಿಸುತ್ತಿದ್ದನು. ಆಗ ಸಂತುಷ್ಟಳಾದ ಭವಾನಿಯು ಪ್ರತ್ಯಕ್ಷಳಾಗಿ ಬಂದು, ಎಲೈ ಭಕ್ತವರ್ಯನೇ, ಅರಣ್ಯದಲ್ಲಿ ಇಂಥ ಅಸಾಧ್ಯವಾದ ವಸ್ತುಗಳನ್ನು ಸಂಗ್ರಹಿಸಿಕೊಂಡು ಭಕ್ತಿಪೂರ್ವಕವಾಗಿ ನೀನು ಮಾಡಿದ ಪೂಜೆಗೆ ನಾನು ಮೆಚ್ಚಿದನು. ನಿನಗೆ ಹೆಚ್ಚಾದ ಐಶ್ವರ್ಯ ಬೇಕಾದರೆ ಕೊಡುವೆನು, ಕೇಳಿಕೋ ಎನ್ನಲು ಧರ್ಮಪಾಲನು, ಹೇ ಜಗನ್ಮಾತೆಯೇ, ನಿನ್ನ ದಯದಿಂದ ನನಗೆ ಐಶ್ವರ್ಯಕ್ಕೇನೂ ಕಮ್ಮಿ ಇಲ್ಲ. ಆದರೆ ನನ್ನ ಹೆಂಡತಿಗೆ ಸಂತಾನವಿಲ್ಲದ ಕಾರಣ ಅವಳ ಹಿಂಸೆಯನ್ನು ಸಹಿಸಲಾರೆ. ದಯಮಾಡಿ ನನಗೆ ಒಬ್ಬ ಮಗನು ಹುಟ್ಟುವಂತೆ ವರವನ್ನು ಕೊಡು ಎಂದು ಬೇಡಿಕೊಂಡನು. ಆಗ ಪಾರ್ವತಿಯು, ನಿನ್ನ ಹೊಟ್ಟೆಯಲ್ಲಿ ಗಂಡು ಮಕ್ಕಳು ಹುಟ್ಟಿ ಆದ್ದರಿಂದ ಸುಖ ಪಡುವ ಯೋಗವು ನಿನಗಿಲ್ಲ. ಆದ ಕಾರಣ ಹುಟ್ಟದ ಮೇಲೆ ವಿಧವೆಯಾಗುವ ಮಗಳಾಗಬೇಕೋ, ಅಲ್ಪಾಯುವಾದ ಸುಂದರ ದೇಹವುಳ್ಳ ಮಗನಾಗಬೇಕೋ, ಅದೂ ಅಲ್ಲದೆ ಕುರುಡನಾಗಿ ಬಹುಕಾಲ ಬದುಕುವ ಮಗನು ಬೇಕೋ ಹೇಳು ಎನ್ನಲು ಧರ್ಮಪಾಲನು, ಅಮ್ಮ, ನಿನ್ನ ದಯವಿದ್ದರೆ ಅಲ್ಪಾಯುವಾದರೂ ಸುಂದರನಾದ ಒಬ್ಬ ಮಗನನ್ನು ಕರುಣಿಸಿದರೆ ನಾನು ಅವನಿಂದ ಪಿತೃಋಣ ವಿಮುಕ್ತನಾಗುತ್ತೇನೆ, ನನಗೆ ಅಷ್ಟೇ ಸಾಕು ಎಂದನು. ಆಗ ಪಾರ್ವತಿಯು, ಹಾಗಾದರೆ ಹಾಗೆಯೇ ಆಗಲಿ. ಇಲ್ಲಿರುವ ಗಣಪತಿಯ ಮೇಲೆ ಹತ್ತಿ ನೋಡಿದರೆ ಕಾಣುತ್ತಿರುವ ಮಾವಿನ ಮರದಲ್ಲಿ ಒಂದು ಹಣ್ಣನ್ನು ಕಿತ್ತುಕೊಂಡು ಹೋಗಿ ನಿನ್ನ ಹೆಂಡತಿಗೆ ಕೊಟ್ಟರೆ ಅದನ್ನು ಅವಳು ತಿಂದು ಪುತ್ರರತ್ನವನ್ನು ಪಡೆಯುವಳು ಎಂದು ಹೇಳಲು ಧರ್ಮಪಾಲನು ಮಾವಿನ ಮರಕ್ಕೆ ಹತ್ತಿ ಒಂದು ಹಣ್ಣನ್ನು ಕೊಯ್ದುಕೊಳ್ಳದೆ ಬೇಕಾದಷ್ಟು ಕೊಯ್ದುಕೊಂಡು ಕೆಳಕ್ಕಿಳಿದು ನೋಡಿದರೆ ಒಂದೇ ಹಣ್ಣು ಉಳಿಯಿತು. ಅಷ್ಟಕ್ಕೆ ಸುಮ್ಮನಾಗದೆ ಆ ವೈಶ್ಯನು ತನ್ನ ಮೇಲೆ ಹತ್ತುತ್ತಿರುವುದನ್ನು ಕಂಡು ಕೋಪಗೊಂಡವನಾಗಿ ಗಣಪತಿ, ಎಲೇ ವೈಶ್ಯನೇ, ದುರಾಸೆಯಿಂದ ನೀನು ಹದಿನಾರು ಸಾರಿ ನನ್ನ ಮೇಲೆ ಹತ್ತಿದೆಯಾದ ಕಾರಣ ನಿನ್ನ ಮಗನಿಗೆ ಹದಿನಾರನೆಯ ವರ್ಷದಲ್ಲಿ ಹಾವು ಕಚ್ಚಲಿ ಎಂದು ಶಾಪ ಕೊಟ್ಟನು. ಆಗ ತನ್ನಲ್ಲಿ ಉಳಿದ ಒಂದೇ ಹಣ್ಣನ್ನು ತೆಗೆದುಕೊಂಡು ವೈಶ್ಯನು ಮನೆಗೆ ಬಂದು ತನ್ನ ಹೆಂಡತಿಗೆ ಕೊಡಲು ಅವಳು ಅದನ್ನು ತಿಂದು ಪತಿ ಶುಶ್ರೂಷೆ ಮಾಡಿ ಆ ದಿನವೇ ಗರ್ಭವನ್ನು ಧರಿಸಿದವಳಾಗಿ ನವಮಾಸ ತುಂಬಿದ ಮೇಲೆ ದಿವ್ಯ ಸುಂದರವಾದ ಒಂದು ಗಂಡು ಮಗುವನ್ನು ಹೆತ್ತಳು. ಆಗ ಆ ವರ್ತಕನು ಸಂತೋಷಭರಿತನಾಗಿ ಜಾತ ಕರ್ಮವನ್ನು ಮಾಡಿ ಕುಲಪದ್ಧತಿಯಂತೆ ಆರನೆಯ ದಿನ ಷಷ್ಠಿ ಎಂಬ ದೇವತಾ ಪೂಜೆಯನ್ನು ನೆರವೇರಿಸಿ ಹನ್ನೆರಡನೆಯ ದಿನ ಬಹು ವೈಭವದಿಂದ ನಾಮಕರಣ ಮಾಡಿ ಮಗುವಿಗೆ ಶಿವ ಎಂದು ಹೆಸರಿಟ್ಟನು.
ಆ ಮಗುವು ದೇವಿಯ ಅನುಗ್ರಹದಿಂದ ಬಾಲಚಂದ್ರನಂತೆ ದಿನ ದಿನಕ್ಕೆ ಅಭಿವೃದ್ಧಿಯಾಗುತ್ತಾ ಆಟಪಾಠಗಳಲ್ಲಿ ಅತಿಶಯವನ್ನು ತೋರಿಸುತ್ತಿರಲು ತಂದೆ ತಾಯಿಗಳಿಬ್ಬರು ಉತ್ಸಾಹದಿಂದ ಆ ಮಗುವಿಗೆ ಮೂರನೆಯ ವರ್ಷದಲ್ಲಿ ಚೌಲವನ್ನು, ಎಂಟನೆಯ ವರ್ಷದಲ್ಲಿ ಉಪನಯನವನ್ನು ಮಾಡಿದರು. ಹೀಗೆ ಕೆಲವು ಕಾಲ ಕಳೆದ ಮೇಲೆ ಶಿಶುವಿಗೆ ಹತ್ತು ವರ್ಷ ತುಂಬುತ್ತಲೇ ತಾಯಿಯು ತನ್ನ ಮಗನಿಗೆ ವಿವಾಹ ಮಾಡಬೇಕು ಎಂದು ಗಂಡನೊಡನೆ ಹೇಳಿದಳು. ಆಗ ಧರ್ಮಪಾಲನು ಮೊದಲು ಈ ಮಗನು ಕಾಶಿ ಯಾತ್ರೆಯನ್ನು ತೀರಿಸಿಕೊಂಡು ಬರಲಿ, ಆಮೇಲೆ ಇವನಿಗೆ ಮದುವೆ ಮಾಡೋಣ ಎಂದು ಹೆಂಡತಿಯನ್ನು ಸಮಾಧಾನ ಮಾಡಿ ತನ್ನ ಭಾವ ಮೈದನನ್ನು ಜೊತೆಗೆ ಕಳುಹಿಸಿದ. ಅವನ ಖರ್ಚಿಗೆ ಬೇಕಾದಷ್ಟು ಹಣವನ್ನು ಕೊಟ್ಟು ತನ್ನ ಮಗನನ್ನು ಕಾಶಿ ಯಾತ್ರೆಗಾಗಿ ಅವನೊಡನೆ ಕಳುಹಿಸಿದನು. ಬಳಿಕ ಸೋದರ ಮಾವನು ಸೋದರಳಿಯನು ಒಟ್ಟಾಗಿ ಸೇರಿ ಪ್ರಯಾಣ ಮಾಡುತ್ತಾ ಅನೇಕ ಪುಣ್ಯ ಕ್ಷೇತ್ರಗಳನ್ನು ದಾಟಿ ಬಹಳವಾಗಿ ದಾನ ಧರ್ಮಗಳನ್ನು ಮಾಡುತ್ತಾ ಪ್ರತಿಷ್ಠಾನಗರವೆಂಬ ಪಟ್ಟಣವನ್ನು ಹೊಕ್ಕು ಬರುತ್ತಿರುವಾಗ ಅಲ್ಲಿ ಮದುವೆ ಇಲ್ಲದೆ ಹೆಣ್ಣು ಹುಡುಗಿಯರು ಆಟವಾಡುತ್ತಿರಲು ಅದನ್ನು ನೋಡುತ್ತಾ ಅವರಿಬ್ಬರು ನಿಂತುಕೊಂಡಿದ್ದರು. ಆ ಗುಂಪಿನಲ್ಲಿದ್ದ ಒಬ್ಬ ಹುಡುಗಿಯು ದಿವ್ಯ ಸುಂದರಿಯಾದ ಸುಶೀಲೆ ಎಂಬ ಕನ್ಯೆಯೊಡನೆ ಬಹಳವಾಗಿ ಜಗಳವಾಡುತ್ತಾ ಅವಳನ್ನು ಬಾರಿ ಬಾರಿಗೂ ರಂಡೆ ಮುಂಡೆ ಎಂದು ಬೈಯುತ್ತಿದ್ದಳು. ಅದನ್ನು ಕೇಳಿ ಸುಶೀಲೆಯು, ಅಮ್ಮ ಸ್ನೇಹಿತಳೆ, ನೀನು ನಿಷ್ಕಾರಣವಾಗಿ ನನ್ನನ್ನು ರಂಡೆ ಎಂದು ಬೈದಿರುವೆ. ಇದರಿಂದ ನನಗೇನೂ ಆಗಲಾರದು. ನಮ್ಮ ತಾಯಿಯು ಸರ್ವಕಾಲದಲ್ಲಿಯೂ ಮಂಗಳಗೌರಿ ವ್ರತವನ್ನು ಮಾಡುವಳು. ಆ ವ್ರತದ ಮಹಿಮೆಯಿಂದ ಅವಳ ಕುಟುಂಬಕ್ಕೆ ಸೇರಿದವರು, ಅವಳ ಸ್ನೇಹಿತರು ಸಹ ಯಾವ ಜೀವೂ ಸುವಾಸಿನಿಯರಾಗಿಯೇ ಇರುವರು. ಅಂತ ಶ್ರೇಷ್ಠವಾದ ಮಂಗಳಗೌರಿ ವ್ರತವನ್ನು ಮಾಡುವಾಗ ಯಾವ ಸ್ಥಳದಲ್ಲಿ ದೀಪಗಳನ್ನು ಹಚ್ಚಿ ಪ್ರಜ್ವಲಿಸುವರೋ ಆ ಸ್ಥಳದಲ್ಲಿರುವವರಿಗೆ ಸಕಲ ಸನ್ಮಂಗಳಗಳು ಉಂಟಾಗುವವು ಎಂದು ಹೇಳಲು ಅದನ್ನು ಕೇಳಿ ಸೋದರ ಮಾವನು, ಆಹಾ, ಈ ವ್ರತ ಮಹಿಮೆಯಿಂದ ತನ್ನಳಿಯನಿಗೆ ಶ್ರೇಯಸ್ಸುಂಟಾಗುವುದೇ ಎಂದು ಯೋಚಿಸಿ ಹೇಗಾದರೂ ಮಾಡಿ ಈ ಹುಡುಗಿಯ ತಾಯಿ ಕೈಯಿಂದ ತನ್ನಳಿಯನಿಗೆ ಮಂತ್ರಾಕ್ಷತೆಯನ್ನು ಹಾಕಿಸಬೇಕೆಂದು ಉಪಾಯವನ್ನು ಹುಡುಕುತ್ತಾ ಆ ಹುಡುಗಿಯ ಹಿಂದೆಯೇ ಹೊರಟು ಅವಳ ಮನೆಯ ಸಮೀಪದಲ್ಲಿ ದೇವಾಲಯದ ಬಳಿ ಬಂದು ಮನೆಯಲ್ಲಿದ್ದುಕೊಂಡು ವಾಸ ಮಾಡುತ್ತಿದ್ದನು. ಹೀಗಿರುವಲ್ಲಿ ಸುಶೀಲೆ ಎಂಬ ಹುಡುಗಿಯ ತಂದೆಯಾದ ಹರಿಯು ತನ್ನ ಕುಲದೈವವಾದ ಈಶ್ವರನ ಅಪ್ಪಣೆಯಂತೆ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದನಾದ ಕಾರಣ ವಿವಾಹಕ್ಕೆ ಅರ್ಹಳಾದ ತನ್ನ ಮಗಳಾದ ಸುಶೀಲೆಗೆ ತಕ್ಕ ವರನನ್ನು ಕೊಡಬೇಕೆಂದು ಈಶ್ವರನೆದುರಿಗೆ ನಿಂತು ತನ್ನ ಹೆಂಡತಿಯೊಡನೆ ಕೈಜೋಡಿಸಿಕೊಂಡು ಪ್ರಾರ್ಥಿಸಿದರೂ ಈಶ್ವರನು ವರ ಕೊಡದಿರಲು ಈ ರಹಸ್ಯವನ್ನು ತಿಳಿದುಕೊಂಡಿದ್ದ ಶಿವನ ಸೋದರ ಮಾವನು ಆ ದೇವಾಲಯದ ವಿಗ್ರಹದ ಹಿಂದೆ ನಿಂತುಕೊಂಡು, ಅಯ್ಯ, ಈ ಊರಿಗೆ ಮಾರ್ಗಸ್ಥನಾಗಿ ಒಂದು ದೇವಾಲಯದ ಸಮೀಪದಲ್ಲಿ ವಾಸ ಮಾಡುತ್ತಿರುವ ಶಿವನೆಂಬ ಹುಡುಗನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡು ಎಂದು ಹೇಳಿದನು. ಅದನ್ನು ಕೇಳಿ ಹರಿಯು ಅದು ನಿಜವಾಗಿ ದೇವಿ ಪ್ರಸಾದವೆಂದು ತಿಳಿದು ಭಕ್ತಿವಂತನಾಗಿ ತನ್ನ ಮನೆಗೆ ಹೊರಟು ಹೋದನು. ಸ್ವಲ್ಪ ಹೊತ್ತಿನ ಮೇಲೆ ಶಿವನ ಸೋದರ ಮಾವನು ಆ ಹರಿಯ ಮನೆಗೆ ಬಂದು ತನ್ನಳಿಯನನ್ನು ತೋರಿಸಿ, ಇವನಿಗೆ ವಿವಾಹಕ್ಕೆ ತಕ್ಕ ವಯಸ್ಸಾಗಿದೆ. ನಿನ್ನ ಮನೆಯಲ್ಲಿ ಸುಶೀಲೆ ಎಂಬ ಕನ್ಯೆ ಇರುವಂತೆ ಕೇಳಿ ನಾನು ಕನ್ಯಾರ್ಥಿಯಾಗಿ ವರನನ್ನು ಕರೆದುಕೊಂಡು ಇಲ್ಲಿಗೆ ಬಂದೆ ಎಂದು ಹೇಳಲು ದೈವಾನುಕೂಲವು ಕೂಡಿ ಬಂದ ಕಾರಣ ಶಿವನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿ ಹರಿಯು ಸಂತೋಷಭರಿತನಾಗಿ ತನ್ನ ಹೆಂಡತಿಯೊಡನೆ ಮಗಳನ್ನು ಅಳಿಯನನ್ನು ನೋಡಿ ಆನಂದಿಸುತ್ತಾ ಇರುತ್ತಿದ್ದನು. ವಿವಾಹವಾದ ಬಳಿಕ ಒಂದು ದಿನ ಸುಶೀಲೆಯು ಶಿವನು ಮಲಗಿ ನಿದ್ರಿಸುತ್ತಿರುವಾಗ ಮಂಗಳಗೌರಿ ಸುಶೀಲೆಯ ಸ್ವಪ್ನದಲ್ಲಿ ಪ್ರತ್ಯಕ್ಷಳಾಗಿ ಬಂದು, ಎಲೈ ಕುವರಿಯೇ, ಏಳು, ಮಲಗಿರಬೇಡ. ಇಗೋ ನಿನ್ನ ಗಂಡನನ್ನು ಕಡಿಯುವುದಕ್ಕಾಗಿ ಒಂದು ದೊಡ್ಡ ಸರ್ಪವು ಬರುತ್ತಿದೆ. ಆ ಹಾವಿನ ಮುಂದೆ ಹಾಲಿನ ಬಟ್ಟಲನ್ನು ಇರಿಸು.
ಮತ್ತು ದೊಡ್ಡದಾದ ಒಂದು ಹರವಿಯನ್ನು ತಂದಿಡು. ಸರ್ಪವು ಆ ಹರವಿಯೊಳಗೆ ಹೋದ ಮೇಲೆ ಅದರ ಬಾಯಿಗೆ ನಿನ್ನ ಕುಪ್ಪಸವನ್ನು ಕಟ್ಟಿ ಭದ್ರವಾಗಿಟ್ಟುಕೊಂಡಿದ್ದು ಬೆಳಗಾದ ಮೇಲೆ ನಿಮ್ಮ ತಾಯಿಯನ್ನು ಕರೆದು ಆಕೆಗೆ ಶುಭಕರವಾದ ಬಾಗಿನವನ್ನು ಕೊಡು ಎಂದು ಎಚ್ಚರಿಸಿ ಹೊರಟು ಹೋದಳು. ಕೂಡಲೇ ಸುಶೀಲೆಗೆ ಎಚ್ಚರವಾಯಿತು. ಎದ್ದು ನೋಡುವಲ್ಲಿ ತನ್ನೆದುರಿಗೆ ಭಯಂಕರವಾಗಿ ಬುಸುಗುಟ್ಟುತ್ತಾ ಬರುತ್ತಿರುವ ಕೃಷ್ಣ ಸರ್ಪವನ್ನು ಕಂಡು ಧೈರ್ಯದಿಂದ ಅದರ ಮುಂದೆ ಹಾಲಿನ ಪಾತ್ರೆಯನ್ನಿಟ್ಟು ಬೇಗ ಹೋಗಿ ಒಂದು ಕುಂಭವನ್ನು ತಂದಿಡಲು ಆ ಸರ್ಪವು ಅದರೊಳಗೆ ಪ್ರವೇಶ ಮಾಡಿತು. ಬಳಿಕ ಸುಶೀಲೆಯು ತನ್ನ ಕುಪ್ಪಸದ ಕಣದಿಂದ ಆ ಕುಂಭದ ಬಾಯನ್ನು ಕಟ್ಟಿ ಸರ್ಪವು ಹೊರಗೆ ಬರದಂತೆ ಮಾಡಿ ತಾನು ಧೈರ್ಯವಾಗಿ ಮಲಗಿಕೊಂಡು ನಿದ್ರೆ ಮಾಡತೊಡಗಿದಳು. ಬಳಿಕ ವರನಾದ ಶಿವನಿಗೆ ಎಚ್ಚರಿಕೆಯಾಗಿ ಅವನು ತನ್ನ ಹೆಂಡತಿಯನ್ನು ಎಬ್ಬಿಸಿ, ಎಲೈ ಸುಶೀಲೆಯೇ, ನನಗೆ ಬಹಳ ಹಸಿವಾಗುತ್ತಿದೆ, ತಿನ್ನುವುದಕ್ಕೆ ಏನಾದರೂ ಕೊಡು ಎಂದನು. ಆಗ ಸುಶೀಲೆ ಬುಡಗೋಧೂಮ ಮಿಶ್ರವಾದ ಲಡ್ಡುಗೆಗಳನ್ನು ತನ್ನ ಪತಿಗೆ ತಿನ್ನುವುದಕ್ಕೆ ಕೊಟ್ಟು ನೀರು ಕುಡಿದು ಅವನು ತೃಪ್ತನಾದ ಮೇಲೆ ತಾನೂ ಮಲಗಿಕೊಂಡಳು. ಆಗ ಶಿವನು ತನ್ನ ಮೊಹರು ಉಂಗುರವನ್ನು ಅಲ್ಲಿ ಒಂದು ಕಡೆ ಭದ್ರವಾಗಿ ರಹಸ್ಯ ಸ್ಥಾನದಲ್ಲಿಟ್ಟು ತಾನು ತನ್ನ ಹೆಂಡತಿಯ ಬಳಿಗೆ ಹೋಗಿ ಮಲಗಿದ್ದಂತೆ ನಟಿಸಿ ಇನ್ನೂ ಕತ್ತಲಿರುವಾಗಲೇ ಎದ್ದು ಯಾರಿಗೂ ಹೇಳದೆ ಎಲ್ಲೋ ಹೊರಟು ಹೋದನು. ಬೆಳಗಾದ ಮೇಲೆ ಸುಶೀಲೆಯು ಪತಿಯನ್ನು ಕಾಣದೆ ನಾಚಿಕೆಯಿಂದ ತನ್ನ ತಾಯಿ ಬಳಿಯನ್ನು ಸೇರಿದಳು. ಮಾರನೆಯ ದಿನ ಶಿವನಂತೆ ವೇಷಧಾರಿಯಾದ ಪ್ರತ್ಯಕ್ಷವಾದ ಪರಮೇಶ್ವರನೇ ಅಲ್ಲಿಗೆ ಬಂದು ಸೇರಲು ಮೊದಲ ವರನಿಗೂ ಈಗ ಬಂದವನಿಗೂ ಸ್ವಲ್ಪವೂ ವ್ಯತ್ಯಾಸವಿಲ್ಲದಿದ್ದ ಕಾರಣ ಯಾರಿಗೂ ಅನುಮಾನವಾಗಲಿಲ್ಲ. ಅಷ್ಟು ಹೊತ್ತಿಗೆ ಸುಶೀಲೆಯು ಮಿಂದು ಮುಡಿಯಿಟ್ಟು ಮಂಗಳಗೌರಿಯನ್ನು ಪೂಜಿಸಿ ವಿಧಿವತ್ತಾಗಿ ತನ್ನ ತಾಯಿಗೆ ಬಾಗಿನವನ್ನು ಕೊಟ್ಟಳು. ಅದನ್ನು ತೆಗೆದುಕೊಂಡು ನೋಡುವಲ್ಲಿ ಅದರಲ್ಲಿ ದಿವ್ಯವಾದ ಕಂಠೀಹಾರವಿದ್ದುದನ್ನು ಕಂಡು ತಾಯಿ ತನ್ನ ಮಗಳಿಗೆ ಅದನ್ನು ಬಹುಮಾನವಾಗಿ ಕೊಟ್ಟಳು. ಬಳಿಕ ವಿವಾಹ ವಿಜೃಂಭಣೆಯ ಆಟ ಪಾಠಗಳನ್ನು ಆಡುವಂತೆ ಸುಶೀಲೆಯನ್ನು ಅಲಂಕರಿಸಿ ಶಿವನ ಸನ್ನಿಧಿಗೆ ಬಿಡಲು ಸುಶೀಲೆಯು ತಾಯಿಯನ್ನು ಕುರಿತು, ಅಮ್ಮ, ಈತನು ನಾನು ಮೊದಲು ಮದುವೆಯಾದ ವರನಲ್ಲ, ಆದ ಕಾರಣ ಇವನೊಡನೆ ನಾನು ಆಟವಾಡುವುದಿಲ್ಲ ಎಂದು ಖಂಡಿತವಾಗಿ ಹೇಳಿಬಿಟ್ಟಳು. ಕೂಡಲೇ ವೇಷಧಾರಿಯಾಗಿ ಬಂದಿದ್ದ ಪರಶಿವನು ಕಣ್ಣಿಗೆ ಕಾಣಿಸದೆ ಮಾಯವಾದನು. ಬಳಿಕ ಸುಶೀಲೆಯು ಮಾತಾ ಪಿತೃಗಳ ಚಿಂತಾಕ್ರಾಂತರಾಗಿ ಅಳಿಯನನ್ನು ಹುಡುಕುವುದಕ್ಕೆ ಸಾಧ್ಯವಿಲ್ಲದೆ ತಮ್ಮ ಊರಿನಲ್ಲಿ ಅನ್ನ ಸತ್ರವನ್ನಿಟ್ಟು ಪ್ರತಿದಿನವೂ ಹೊಸದಾಗಿ ಬರುತ್ತಿದ್ದ ಪ್ರಯಾಣಿಕರಿಗೆ ಅನ್ನದಾನ ಮಾಡುತ್ತಿದ್ದರು. ಹೀಗೆ ಕೆಲವು ಕಾಲ ನಡೆದ ಮೇಲೆ ಯಾತ್ರೆಗಾಗಿ ಹೊರಟು ಹೋಗಿದ್ದ ಶಿವನು ಅವನ ಸೋದರ ಮಾವನು ಪವಿತ್ರ ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಗಂಗಾ ಸ್ನಾನ ಮಾಡಿ ವಿಶ್ವೇಶ್ವರನ ದರ್ಶನದಿಂದ ಧನ್ಯರಾಗಿ ಅಲ್ಲಿಂದ ಹೊರಟು ಹರಿದ್ವಾರಕ್ಕೆ ಬಂದು ಅಲ್ಲಿ ಅನೇಕ ವಿಧವಾದ ದಾನ ಧರ್ಮಗಳನ್ನು ಮಾಡಿ ಬ್ರಾಹ್ಮಣರಿಂದ ಚಿರಂಜೀವಿಯಾಗು ಎಂದು ಆಶೀರ್ವಾದವನ್ನು ಪಡೆದು ಮರಳಿ ಕಾಶಿ ಕ್ಷೇತ್ರಕ್ಕೆ ಬಂದು ಸಾಧು ಸತ್ಪುರುಷರನ್ನು ವಿಶ್ವೇಶ್ವರನನ್ನು ಪ್ರಾರ್ಥಿಸಿಕೊಂಡು ಪ್ರಾರ್ಥಿಸಿಕೊಂಡು ಯಾತ್ರೆ ಮುಗಿದ ಕೂಡಲೇ ಮಾರ್ಗಸ್ಥರಾಗಿ ಹೊರಟು ತಮ್ಮ ಊರಿಗೆ ಬರುತ್ತಲಿದ್ದರು. ಆಗ ದಾರಿಯಲ್ಲೊಂದು ದಿನ ಶಿವನು ಇದ್ದಕ್ಕಿದ್ದಾಗೆ ಹಾ ಎಂದು ಕೂಗಿಕೊಂಡು ತನಗೇನೋ ಸಂಕಟವಾಗುತ್ತದೆ ಎಂದು ಮೂರ್ಛೆ ಹೋದನು. ಆಗ ಸೋದರ ಮಾವನು ಸ್ವಲ್ಪ ಹೊತ್ತಿನವರೆಗೆ ಅಲ್ಲೇ ಕಾದಿದ್ದು ಅವನಿಗೆ ತತ್ಕಾಲೋಚಿತವಾದ ಶೈತ್ಯೋಪಚಾರವನ್ನು ಮಾಡಲು ಸ್ವಲ್ಪ ಹೊತ್ತಿಗೆ ನಿದ್ರೆ ಮಾಡುತ್ತಿದ್ದವನಂತೆ ಎದ್ದು ಕುಳಿತು, ಮಾವ, ಈಗ ನಡೆದ ಆಶ್ಚರ್ಯವನ್ನು ಏನು ಹೇಳಲಿ? ನನ್ನನ್ನು ಎಳೆದುಕೊಂಡು ಹೋಗುವುದಕ್ಕೆ ಹೋಗುವುದಕ್ಕಾಗಿ ಯಮದೂತರು ಬಂದು ಸೇರಿದರು. ಮಂಗಳ ಗೌರಿಯು ಅವರನ್ ಅವರೆಲ್ಲರನ್ನೂ ಹೊಡೆದೋಡಿಸಿ ನನಗೆ ಪ್ರಾಣದಾನ ಮಾಡಿದಳು. ಆ ಬಳಿಕ ನನಗೆ ಎಚ್ಚರವಾಗಲು ನಾನು ಎದ್ದು ಕುಳಿತೆನು. ಇದು ಕನಸೋ ಸ್ವಪ್ನವೋ ಎಲ್ಲವೋ ಎಂದು ಹೇಳಲು ಸೋದರ ಮಾವನು, ಅಯ್ಯ, ಆದದ್ದು ಆಗಿ ಹೋಯಿತು. ಈ ವಿಚಾರವನ್ನು ಯಾರಿಗೂ ಹೇಳಬೇಡ. ನಾವು ಊರನ್ನು ಬಿಟ್ಟು ಬಂದು ಬಹಳ ದಿವಸವಾಯಿತು. ನಮ್ಮನ್ನು ಕಾಣದೆ ತಾಯಿ ತಂದೆಗಳು ತಲ್ಲಣಿಸುತ್ತಿದ್ದಾರೆ. ಆದ ಕಾರಣ ನಾವಿಬ್ಬರು ನಮ್ಮ ಸ್ಥಳಕ್ಕೆ ಹೋಗೋಣ ನಡೆ ಎಂದು ಹೇಳಿ ಶಿವನನ್ನು ಕರೆದುಕೊಂಡು ಪ್ರಯಾಣವಾಗಿ ಬರುತ್ತಾ ಪ್ರತಿಷ್ಠಾನಗರಕ್ಕೆ ಬಂದು ಸುಶೀಲೆಯು ತಂದೆಯು ಹಾಕಿರುವ ಅನ್ನ ಸತ್ರದ ಬಳಿ ಒಂದು ಕೆರೆಯ ಹತ್ತಿರ ತಾನೇ ಸ್ವಯಂಪಾಕ ಮಾಡಿಕೊಳ್ಳಬೇಕೆಂದು ಯತ್ನಿಸುತ್ತಿದ್ದರು. ಆಗ ಆ ಪಟ್ಟಣದಲ್ಲಿ ಅನ್ನ ಸತ್ರವನ್ನಿಟ್ಟಿದ್ದ ಸುಶೀಲೆಯ ತಂದೆಯಾದ ಹರಿಯ ಕಡೆಯ ಆಳುಗಳು ಬಂದು ಈ ಮಾರ್ಗಸ್ಥರನ್ನು ಕಂಡು, ಸ್ವಾಮಿ, ಈ ಊರಿನಲ್ಲಿ ಹರಿಯೆಂಬ ಭಗವದ್ಭಕ್ತರು ಹೀಗಾಗಿ ಅನ್ನ ಸತ್ರವನ್ನಿಟ್ಟು ನಡೆಸುತ್ತಿರುವರು. ಅಲ್ಲಿ ಪ್ರತಿದಿನವೂ ಬ್ರಾಹ್ಮಣ ಸಂತರ್ಪಣೆ ನಡೆಯುತ್ತದೆ. ನೀವು ಅಲ್ಲಿಗೆ ದಯಮಾಡಿಸಬೇಕು ಎಂದು ಕರೆಯಲು ಅದಕ್ಕೆ ಶಿವನು ಅವನ ಸೋದರ ಮಾವನೂ ಸಹ, ಅಯ್ಯ, ನಾವು ಯಾತ್ರಾರ್ಥಿಗಳು, ಪರಾನ್ನವನ್ನು ಭುಂಜಿಸುವುದಿಲ್ಲ, ನಾವೇ ಅಡಿಗೆ ಮಾಡಿಕೊಂಡು ಊಟ ಮಾಡುತ್ತೇವೆ ಎಂದು ಹೇಳಿಬಿಟ್ಟರು. ಅದನ್ನು ಕೇಳಿ ಆ ಚಾರಕನು ತಮ್ಮ ದಣಿಯ ಒಳಗೆ ಬಂದು ನಡೆದ ಸಂಗತಿಯನ್ನು ಹೇಳಲು ಹರಿಯು ಆಶ್ಚರ್ಯಭರಿತನಾಗಿ ಮಂಗಳವಾದ್ಯ, ಆನೆ, ಕುದುರೆಗಳನ್ನು, ಪಲ್ಲಕ್ಕಿಯನ್ನು ಕಳುಹಿಸಿ ಬಹುಮಾನ ಮಾಡಲು ಅವರಿಬ್ಬರು ಆಶ್ಚರ್ಯಭರಿತರಾಗಿ ವಿಧಿಯಿಲ್ಲದೆ ಹರಿಯ ಉಪಚಾರವನ್ನು ಕೈಗೊಂಡು ಆತನ ಮನೆಗೆ ಬಂದರು. ಆಗ ಹರಿಯು ಮೊದಲು ಸೋದರ ಮಾವನನ್ನು ಸತ್ಕರಿಸಿ ಕುಳ್ಳರಿಸಿದನು. ಆಮೇಲೆ ಶಿವನನ್ನು ಕರೆದು ಸುಶೀಲೆಯು ಪಾದವನ್ನು ತೊಳೆಯುತ್ತಿದ್ದಾಗ ಅವನ ರೂಪುರೇಷೆಗಳನ್ನು ಗುರುತಿಸಿ ಇವನೇ ನನ್ನ ಗಂಡನೆಂದು ಹತ್ತಿರದಲ್ಲಿದ್ದ ತನ್ನ ತಾಯಿಗೆ ಹೇಳಿದಳು. ಆ ವಾರ್ತೆಯನ್ನು ಹೆಂಡತಿಯಿಂದ ತಿಳಿದು ಹರಿಯು ತನ್ನ ಅಳಿಯನನ್ನು ಕುರಿತು, ಈ ಮನೆಯಲ್ಲಿ ನಿನ್ನದೇನಾದರೂ ಗುರುತಿರುವುದೇ ಎಂದು ಕೇಳಲು ಶಿವನು ತನ್ನ ವಿವಾಹ ಕಾಲದಲ್ಲಿ ಇಟ್ಟಿದ್ದ ಮುದ್ರೆಯುಂಗುರವನ್ನು ತಾನು ರಹಸ್ಯವಾಗಿ ಇರಿಸಿದ್ದ ಸ್ಥಳಕ್ಕೆ ಬಂದು ಅದನ್ನು ತಂದು ತಮ್ಮ ಮಾವನಿಗೆ ತೋರಿಸಲು ಅತ್ತೆ ಮಾವಂದಿರು ಸಂತೋಷಭರಿತರಾಗಿ ಅಳಿಯನನ್ನು ಆದರಿಸಿ ಮಗಳಿಗೆ ಬೇಕಾದಷ್ಟು ಬಳುವಳಿಯನ್ನು ಕೊಟ್ಟು ಹೇಳಬೇಕಾದ ಬುದ್ಧಿವಾದಗಳನ್ನೆಲ್ಲ ಹೇಳಿ ಶಿವನೊಡನೆ ಸುಶೀಲೆಯನ್ನು ಪ್ರಯಾಣ ಮಾಡಿಸಿ ಬಹು ದ್ರವ್ಯ ಸಮೇತರಾಗಿ ಅವರನ್ನು ಸಾಗ ಕಳುಹಿಸಿದರು. ಇತ್ತ ಶಿವನ ಹೆಂಡತಿ ಸಮೇತನಾಗಿ ಸೋದರ ಮಾವನೊಡನೆ ಹೊರಟು ಬರುತ್ತಾ ಮಾರ್ಗದಲ್ಲಿ ಬಹು ವಿಧವಾದ ಧರ್ಮಗಳನ್ನು ಮಾಡಿಕೊಂಡು ಪ್ರಯಾಣ ಮಾಡುತ್ತಿರುವಲ್ಲಿ ಶ್ರಾವಣ ಮಂಗಳವಾರವು ಬಂದ ಕಾರಣ ಆ ದಿನ ಸುಶೀಲೆಯು ಶಾಸ್ತ್ರೋಕ್ತವಾಗಿ ಭಕ್ತಿಯಿಂದ ಮಂಗಳಗೌರಿಯನ್ನು ಪೂಜಿಸಿದಳು. ಬಳಿಕ ಅವರೆಲ್ಲರೂ ಭೋಜನ ಮಾಡಿಕೊಂಡು ತಾಯಿ ತಂದೆಗಳನ್ನು ನೋಡಬೇಕೆಂಬ ಕುತೂಹಲದಿಂದ ಮುಂದೆ ಬರುತ್ತಿರುವ ಮಾರ್ಗ ಮಧ್ಯದಲ್ಲಿ ಇನ್ನೊಂದು ಮಂಗಳವಾರ ದಿವಸ ಸುಶೀಲೆಯು ಗೌರಿಯನ್ನು ಆವಾಹನೆ ಮಾಡಿದ ಸ್ಥಳದಲ್ಲಿ ಒಂದು ದೇವಸ್ಥಾನವು ಕಾಣಿಸಿತು. ಅದನ್ನು ಕಂಡು ಸಂತೋಷಭರಿತಳಾಗಿ ಸುಶೀಲೆಯು ಭಕ್ತಿಯಿಂದ ಮಂಗಳಗೌರಿಯನ್ನು ಪೂಜಿಸಿ ಅವಳ ಪ್ರಸಾದವನ್ನು ಸ್ವೀಕರಿಸಿ ಆನಂದಭರಿತಳಾಗಿ ತನ್ನ ಗಂಡನೊಡನೆ ಮುಂದೆ ಪ್ರಯಾಣ ಮಾಡಿದರು. ಸ್ವಲ್ಪ ಹೊತ್ತಿಗೆ ಕುಂಡನೀಪುರದ ಸಮೀಪಕ್ಕೆ ಬಂದರು. ಆಗ ಆ ಪಟ್ಟಣದ ಜನರು, ಓಹೋ, ಧರ್ಮಪಾಲನ ಮಗನು ಭಾವಮೈದುನನು ಬರುತ್ತಿರುವವರು, ಪ್ರಾಯಶಃ ಅವರನ್ನು ಅನುಸರಿಸಿ ಬರುತ್ತಿರುವ ಬಾಲೆಯು ಶಿವನ ಹೆಂಡತಿಯಾಗಿರಬೇಕು ಎಂದು ಸಂತೋಷಪಟ್ಟು ಬೇಗ ಬಂದು ಧರ್ಮಪಾಲಕನಿಗೆ ಈ ಸಂಗತಿಯನ್ನು ಹೇಳಿದರು. ಅಷ್ಟು ಹೊತ್ತಿಗೆ ಶಿವನು ಬಂದು ಸಂತೋಷದಿಂದ ತಂದೆಗೂ ತಾಯಿಗೂ ನಮಸ್ಕಾರ ಮಾಡಿದನು.
ಅವನ ಸೋದರ ಮಾವನು ಅಕ್ಕನಿಗೂ ಭಾವನಿಗೂ ನಮಸ್ಕರಿಸಿ ನಿಂತುಕೊಂಡನು. ಬಳಿಕ ಸುಶೀಲೆಯು ಅತ್ತೆ ಮಾವಂದಿರಿಗೆ ನಮಸ್ಕಾರ ಮಾಡಿ ತಲೆಬಾಗಿ ನಿಂತುಕೊಂಡಿದ್ದಳು. ಆಗ ಅತ್ತೆ ಸುಶೀಲೆಯನ್ನು ಕುರಿತು, ಅಮ್ಮ ಸುವ್ರತೆ, ನೀನು ಯಾವ ವ್ರತವನ್ನು ಮಾಡಿದ ಕಾರಣ ನನ್ನ ಮಗನಿಗೆ ದೀರ್ಘಾಯುಸ್ಸು ಉಂಟಾಯಿತೋ ಅಂತ ವ್ರತವನ್ನು ನನಗೆ ವಿವರಿಸಿ ಹೇಳು ಎಂದು ಕೇಳಿದಳು. ಅದಕ್ಕೆ ಸುಶೀಲೆಯು, ತಾಯಿ, ನಾನು ಯಾವ ವ್ರತವನ್ನು ಕಂಡವಳಲ್ಲ. ನೀವೇ ಮಂಗಳಗೌರಿ, ನಿಮ್ಮ ಪತಿಯಾದ ಧರ್ಮಪಾಲನೇ ಪರಮೇಶ್ವರನು, ನಿಮಗಿಬ್ಬರಿಗೂ ಮಗನಾದ ಈ ಶಿವನೇ ನನ್ನ ಗಂಡನು. ನನ್ನ ಮೂವರ ಶುಶ್ರೂಷೆ ಹೊರತು ನನಗೆ ಯಾವ ನನಗೆ ಮತ್ತಾವ ವ್ರತವೂ ತಿಳಿಯದು ಎಂದು ಹೇಳಿ ಅವರನ್ನು ಮೆಚ್ಚಿಸಿ ತನ್ನ ಸುವ್ರತದಿಂದ ಬಹುಕಾಲ ಸುಖದಿಂದ ಬಾಳಿ ಕಡೆಗೆ ಪತಿ ಸಾಯುಜ್ಯವನ್ನು ಪಡೆದಳು. ಆದ ಕಾರಣ ಎಲೈ ಧರ್ಮರಾಯನೇ, ಮದುವೆಯಾದ ಗಂಡನಿಗೆ ಶ್ರೇಯಸ್ಸನ್ನು ಕೋರುವವರು ಶ್ರಾವಣ ಮಾಸದ ನಾಲ್ಕು ಮಂಗಳವಾರಗಳಲ್ಲಿ ಮಿಂದು ಮುಡಿಯುಟ್ಟು ಸಂಕಲ್ಪ ಮಾಡಿ ಷೋಡಶೋಪಚಾರಗಳಿಂದ ಮಂಗಳಗೌರಿಯನ್ನು ಪೂಜಿಸಿ ಪುಣ್ಯಕರವಾದ ಹದಿನಾರು ದೀಪಗಳನ್ನು ತುಪ್ಪ ಹೊತ್ತಿಸಿ ಆರತಿ ಮಾಡಿ ಧೂಪ ದೀಪ ನೈವೇದ್ಯವಾದ ಮೇಲೆ ಹೆತ್ತ ತಾಯಿಗೂ ಉಳಿದ ಮುತ್ತೈದೆಯರಿಗೂ ಬಾಗಿನವನ್ನು ಕೊಟ್ಟು ಗುಡಪಿಷ್ಟವನ್ನು ಲವಣ ವರ್ಜಿತವಾದ ಅನ್ನವನ್ನು ತಾನು ಭುಂಜಿಸಬೇಕು. ಹೀಗೆ ಮದುವೆಯಾದಾರಭ್ಯ ಐದು ವರ್ಷ ಕಾಲ ತಪ್ಪದೇ ಈ ವ್ರತವನ್ನು ಹೆಂಗಸರಾದವರು ಮಾಡಬೇಕು ಎಂದು ಶ್ರೀಕೃಷ್ಣನು ರಾಯನಿಗೆ ಉಪದೇಶಿಸಿದ. ಭವಿಷ್ಯೋತ್ತರ ಪುರಾಣವಾದ ಮಂಗಳಗೌರಿ ವ್ರತ ಕಥಾಸಂಗ್ರಹಂ ಸಂಪೂರ್ಣಂ.